ಹಾಯ್ ಹಲೋ ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಫ್ರೈ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬೆಂಡೆಕಾಯಿ ಎಲ್ಲ ತೊಳೆದ್ಬಿಟ್ಟು ಒರೆಸಿ ಈ ಥರ ಇಟ್ಕೊಂಡಿದ್ದೀನಿ ರೀ. ಇವಾಗ ಕಟ್ ಮಾಡ್ಕೊಳ್ಳೋಣ ರೀ. ಎರಡು ಕಡೆ ಈ ಥರ ಕಟ್ ಮಾಡ್ಕೊಂಬಿಟ್ಟು ನಡುಕ್ಕೆ ಈ ಶೇಪು ಈ ಥರ ಕಟ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕ್ರಿ. ಎಲ್ಲನೂ ಅದೇ ಥರ ಕಟ್ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಕಾಣಿಸುತ್ತಲ್ವ? ಈ ಥರ ಸ್ವಲ್ಪ ಗ್ಯಾಪ್ ಬರೋ ಥರ ಕಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ನೋಡಿರಿ, ಈ ಥರ ಕಟ್ ಮಾಡಿಟ್ಕೊಂಡು ಸ್ವಲ್ಪ ಉಪ್ಪು ಅದಕ್ಕೆಲ್ಲ ತುಂಬ್ಕೊಳ್ಳೋಣ್ರಿ. ಇವಾಗ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಮಸಾಲ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿಬಿಟ್ಟು ನೋಡಿರಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ತುಂಬ್ಕೊಳ್ಳೋಣ್ರಿ. ಎಲ್ಲ ಅದೇ ರೀತಿ ತುಂಬಿಟ್ಕೋಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ರೀ. ರೊಟ್ಟಿ ಚಪಾತಿಗೆ ಸೈ ಸೈಡ್ ಡಿಶ್ ಆಗಿ ತುಂಬ ಸಖತ್ತಾಗಿರುತ್ತೆ ರೀ. ನೋಡಿರಿ, ಎಲ್ಲ ಅದೇ ರೀತಿ ತುಂಬಿಟ್ಕೊಂಡು ಇವಾಗ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಗ್ಯಾಸ್ ಆನ್ ಆನ್ ಮಾಡ್ಕೊಂಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಟ್ಟು ಈ ಥರ ಎಲ್ಲ ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ಕೆಳಗೆ ಆಮೇಲೆ ಮೇಲ್ಗಡೆ ಎಲ್ಲ ಬೇಯಿಸ್ಕೊಂಡ್ರಿ. ಒಂದು ಸ್ಪೂನ್ ಅಲ್ಲಲ್ಲೇ ಎಣ್ಣೆ ಹಾಕ್ಕೊಂಡು ಬಿಡೋಣ್ರಿ. ಹಾಕೊಂಬಿಟ್ಟು ಒಂದು ಸ್ಪೂನಲ್ಲೇ ವಾಪಸ್ಸು ತಿರುವಿ ಹಾಕ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ತಿರುವಿ ಹಾಕ್ಕೊಳ್ಳೋಣ್ರಿ. ತುಂಬ ಚೆನ್ನಾಗಿರುತ್ತೆ ರೀ. ಅನ್ನ ಚಪಾತಿ ರೊಟ್ಟಿಗೆಲ್ಲ ನೀವು ಸೈಡ್ ಡಿಶ್ ಆಗಿ ಈ ಥರ ನೆಂಚ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ಬೋದು ರೀ. ಸಖತ್ ಟೇಸ್ಟ್ ಕೊಡುತ್ತೆ ರೀ. ನಾ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡಿದ್ದೀನಿ ರೀ, ಜಾಸ್ತಿ ಏನು ಬಳಸಿಲ್ಲ. ಮನೇಲಿರುವಂತಹ ಸಾಮಗ್ರಿಗಳನ್ನು ಬಳಸಿ ಮಾಡೋದ್ರಿ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ತೆಗೆದು ನೋಡಿರಿ, ಎಷ್ಟು ಸಖತ್ತಾಗಿ ಬಂದವು ಬೆಂಡೆಕಾಯಿ. ನೋಡಿರಿ, ಸಖತ್ತಾಗಿ ಬಂದೈತಲ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಒಳಗೆ ಹೆಂಗಿತ್ತಂತ ತಿಳಿಸ್ರಿ. ಈ ಬೆಂಡೆಕಾಯಿ ಫ್ರೈ ಇಷ್ಟ ಆದರೆ ನಿಮಗೆ. ನೋಡಿರಿ, ಸಖತ್ತಾಗಿ ಬಂದವು ನೋಡಿರಿ. ತುಂಬ ಚೆನ್ನಾಗಿರುತ್ತೆ ರೀ. ಧನ್ಯವಾದಗಳು.